ಬೇಡ, ಹಾಗೆ ನಿಂತ್ಕೊಳ್ಳಿ.
ಯಾರೋ ಅವರು ನಡೆಸಿರುವಂಥ ಮಹಿಳೆಯರ ಮೇಲಿನ ಅತ್ಯಾಚಾರದ ಹತ್ಯಾಕಾಂಡ ಏನು ನಡೆದಿದೆಯೋ, ಸುಮಾರು 2000 ವಿಡಿಯೋಗಳನ್ನು ಮಾಡಿಕೊಂಡು 400ಕ್ಕೂ ಹೆಚ್ಚು ಕೃಷಿ ಕೂಲಿಕಾರರು ಮತ್ತು ಕಾರ್ಮಿಕರು, ಮನೆಗೆಲಸದ ಮಹಿಳೆಯರು, ಅಧಿಕಾರಿಗಳನ್ನು ಒಳಗೊಂಡಂಥ ಮಹಿಳೆಯರ ಮೇಲೆ ನಿರಂತರವಾಗಿ ಅತ್ಯಾಚಾರಗಳನ್ನು ಅವರ ಒಪ್ಪಿಗೆಗೆ ವಿರುದ್ಧವಾಗಿ ಈ ಅತ್ಯಾಚಾರವನ್ನು ನಡೆಸಿ ಮತ್ತು ವಿಡಿಯೋಗಳನ್ನು ಮಾಡಿಕೊಂಡು ಇವತ್ತು ಇಡೀ ದೇಶವೇ ತಲೆ ತಗ್ಗಿಸುವಂಥ ರೀತಿಯಲ್ಲಿ ಬೇರೆ ದೇಶಕ್ಕೆ ಪಲಾಯನ ಮಾಡಿರುವಂಥ, ಓಡಿ ಹೋಗಿರುವಂಥ ಹೇಡಿ ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧ ಇವತ್ತು ನಾವು ಈ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ಇದೊಂದು ಜಗತ್ತೇ ತಲೆ ತಗ್ಗಿಸುವಂಥ ಒಂದು ದೊಡ್ಡ ಸಂಗತಿ, ಮಾನವ ಸಮಾಜ ಇವತ್ತು ತಲೆ ತಗ್ಗಿಸಬೇಕಾದಂಥ ಸಂಗತಿ. ಮಹಿಳೆಯರನ್ನ ಇಷ್ಟೊಂದು ನಿಕೃಷ್ಟವಾಗಿ ಏನು ನಡೆಸ್ಕೊಂಡಿದಾರೋ ಇದನ್ನು ಯಾವುದೇ ಕಾರಣಕ್ಕೂ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘ ಮತ್ತು ಮಹಿಳಾ ಕೃಷಿ ಕೂಲಿಕಾರರ ಉಪಸಮಿತಿ ಒಪ್ಪಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾನೇನೆ ನಾವಿವತ್ತು ಒತ್ತಾಯ ಮಾಡ್ತಾ ಇದ್ದೀವಿ. ಇದಕ್ಕೆ ಪ್ರೋತ್ಸಾಹವನ್ನು ಕೊಟ್ಟು ಬೇರೆ ದೇಶಕ್ಕೆ ಪಲಾಯನ ಮಾಡಲಿಕ್ಕೆ, ಕದ್ದೋಗ್ಲಿಕ್ಕೆ ಕಾರಣ ಆಗಿರುವಂಥ ಕೇಂದ್ರದ ಗೃಹ ಇಲಾಖೆ ಮತ್ತು ಗುಪ್ತದಳ ಇಲಾಖೆ ನೇರ ಹೊಣೆಯನ್ನು ಹೊರಬೇಕು. ಕೇಂದ್ರ ಸರ್ಕಾರ ಈ ಹೊಣೆಯನ್ನು ಹೊರಬೇಕು. ದೇಶದ ಜನರ ಮುಂದೆ ಬಹಿರಂಗ ಕ್ಷಮೆಯನ್ನು ಅವರು ಕೇಳಲಿಕ್ಕಾಗಬೇಕು ಅನ್ನುವಂಥದ್ದನ್ನು ನಾವಿವತ್ತು ಒತ್ತಾಯ ಮಾಡ್ತಾ ಇದ್ದೀವಿ. ಅವನನ್ನು ಬಂಧಿಸದೆ ಹೋದರೆ ನಾವು ಈ ತಿಂಗಳ 30ನೇ ತಾರೀಕು ನಾವು ಹಾಸನವನ್ನು ಮುತ್ತಿಗೆ ಹಾಕಿ ಈ ಕ್ರಿಮಿನಲ್ ಪ್ರಜ್ವಲ್ ರೇವಣ್ಣನನ್ನು ಬಂಧಿಸೇ ಬಂಧಿಸಲಿಕ್ಕೆ ನಾವು ಕೆಲಸ ಮಾಡ್ತೇವೆ, ಹೋರಾಟ ಮಾಡ್ತೇವೆ. ಶಿಕ್ಷೆ ಆಗೋವರೆಗೆ ಬಿಡೋದಿಲ್ಲ ಅನ್ನುವಂಥ ಎಚ್ಚರಿಕೆಯನ್ನು ನಾನು ಕೊಡ್ತೇನೆ.
ಆಳಕ್ಕೆ ನಮಗೆ ಗತಿಯೇ ಇಲ್ಲ. ನಿಮ್ ಬಿಟ್ರೆ ನೀವೇ ನಮ್ಮ ತಾಯಿ ತಂದೆ, ನಮ್ಮ ಬಂಧು ಬಳಗ, ನಮ್ಮ ಅಕ್ಕ ತಂಗಿಯರು ಅಂತ ಬೇಡ್ದಂತ ಇವತ್ತಿನ ಸರ್ಕಾರ ಅವರು ಅಧಿಕಾರಕ್ಕೆ ಬಂದ್ಮೇಲೆ ದಲಿತರು ದಲಿತರಾಗೇ ಇರಬೇಕು, ಕೂಲಿಕಾರರು ಕೂಲಿಕಾರಾಗೇ ಇರಬೇಕು, ಹೆಣ್ಮಕ್ಳು ಅವರು ಮನೆಯಿಂದ ಈಚೆಗೆ ಬರುವಂಗಿಲ್ಲ, ಅವ್ರ ಹಕ್ಕನ್ನು ಏನು ಕೇಳುವಂಗಿಲ್ಲ ಅನ್ನುವಂಥದ್ದನ್ನ ಇವತ್ತಿನ ಸರ್ಕಾರ ಪಾಲಿಸ್ತದೆ. ಬಂಧುಗಳೇ, ನಾವು ಕೇಳ್ತಾ ಇದ್ದೀವಿ, ಇಡೀ ರಾಜ್ಯಾದ್ಯಂತ ಇವತ್ತು ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನಮ್ದೊಂದೇ ಜಿಲ್ಲೆಯಲ್ಲ ಮಹಿಳಾ ಉಪಸಮಿತಿ ಇಡೀ ರಾಜ್ಯದಲ್ಲಿ ನಾವು ಎಲ್ಲ DC office ಹತ್ರನೂ ಕೂಡ ಇವತ್ತು ನಾವು ಮನವಿಯನ್ನ ಕೊಡ್ತಾ ಇದ್ದೀವಿ ಬಂಧುಗಳೇ. ಏನಂತ, ನಾವು ಮುಂದ್ಲು ಜಿಂದಲ್ಲಿ ಯಾವುದೇ ಕೂಲಿಕಾರ ಹೆಣ್ಮಕ್ಳಿಗೆ, ದಲಿತ ಹೆಣ್ಮಕ್ಳಿಗೆ, ಬಡ ಕುಟುಂಬದ ಹೆಣ್ಮಕ್ಳಿಗೆ ಈ ಥರ ಅತ್ಯಾಚಾರಗಳಾದ್ರೆ ನಾವಂತೂ ಸಹಿಸ್ಕೋದಿಲ್ಲ. ನಾವು ಜೈಲ್ಗೆ ಹೋದ್ರೂ ಪರವಾಗಿಲ್ಲ, ನಮ್ಮ ಕೂಲಿಕಾರ ಹೆಣ್ಮಕ್ಳಿಗೆ ನ್ಯಾಯ ಸಿಕ್ಕುವರೆಗೂ ಪ್ರತಿಭಟನೆಯನ್ನು ಮುಂದುವರಿಸ್ತೀವಿ ಅಂತೇಳಿ ನಾವು ಇವತ್ತಿನ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಬಂಧುಗಳೇ.